ಸ್ಲರಿಯನ್ನು ಪ್ರಿಪೇರ್ ಮಾಡುವಾಗ ಉಂಟಾಗುವ ಸಮಸ್ಯೆಗಳು. ಸ್ಲರಿಯನ್ನು ತಯಾರಿಸಲು ವಸ್ತುಗಳನ್ನು ಸೇರಿಸುವಾಗ 1/3 ಅಂದರೆ 30%ನಷ್ಟು ಮಾತ್ರ ಇನ್ಪುಟ್ ವಸ್ತುಗಳನ್ನು ತೆಗೆದುಕೊಂಡರೆ ಒಳ್ಳೆಯದು. ಕೆಲವೊಂದು ಸಮಯ ನಮ್ಮಲ್ಲಿ ಜಾಸ್ತಿ ಇನ್ಪುಟ್ ಮಟೀರಿಯಲ್ ಸಿಕ್ಕಾಗ ಅದನ್ನೆಲ್ಲವನ್ನು ಸೇರಿಸಿ ಸ್ಲರಿ ಮಾಡಲು ಇಟ್ಟಿರುತ್ತೇವೆ. ಆ ಸಮಯದಲ್ಲಿ ಬಹಳ ಸಮಯದಲ್ಲಿ ಈ ಥರ ಓವರ್ಫ್ಲೋ ಆಗಿಬಿಡುತ್ತದೆ 1 ಅಥವಾ 2 ದಿನದಲ್ಲಿ. ಏಕೆಂದರೆ ಸ್ಲರಿಯನ್ನು ಮಾಡುವಾಗ ನಾವು ಹೆಚ್ಚಾಗಿ ಜೀವಾಮೃತವನ್ನು ಅದರಲ್ಲಿ ಸೇರಿಸಿರುತ್ತೇವೆ. ಜೀವಾಮೃತದಲ್ಲಿ ಹೆಚ್ಚಿನ ಸಂಖ್ಯೆಯ ಸೂಕ್ಷ್ಮಜೀವಿಗಳು ಇರುವುದರಿಂದ ನಾವು ಸೇರಿಸಿದ ದನಗಳ ಗೊಬ್ಬರವನ್ನು ಅವು ಬಹುಬೇಗ ಕಳಿಸುವುದರಿಂದ ಅವು ಓವರ್ಫ್ಲೋ ಆಗುತ್ತವೆ. ಆದ್ದರಿಂದ ನಮ್ಮ ಅನುಭವದಲ್ಲಿ ಒಂದು ಬಕೆಟಿನಲ್ಲಿ ಅಥವಾ ಒಂದು ಡ್ರಮ್ನಲ್ಲಿ ಕಚ್ಚಾ ವಸ್ತು ಅಂದರೆ ದನದ ಸಗಣಿಯನ್ನು ಸೇರಿಸುವಾಗ 30%ಕ್ಕಿಂತ ಹೆಚ್ಚಿಗೆ ಸೇರಿಸಲು ಹೋಗಬಾರದು. 20ರಿಂದ 30% ಅಂದರೆ 100 ಲೀಟರಿನ ಡ್ರಮ್ಮನ್ನು ತೆಗೆದುಕೊಂಡರೆ 20 kg, ಬಹಳ ಎಂದರೆ 25ರಿಂದ 30 kg. ಅದರ ಮೇಲೆ ನಾವು ಸೇರಿಸಿದರೆ ಈ ಥರ ಓವರ್ಫ್ಲೋ ಆಗುತ್ತದೆ. ಆದ್ದರಿಂದ ಇದನ್ನು ಗಮನಿಸಿ ಸ್ಲರಿಯನ್ನು ತಯಾರಿಸುವಾಗ ಎಚ್ಚರಿಕೆಯನ್ನು ತೆಗೆದುಕೊಳ್ಳಬೇಕು. ಈ 100 ಲೀಟರ್ 110 ಲೀಟರ್ ಡ್ರಮ್ನಲ್ಲಿಯೂ ಗಮನಿಸಬಹುದು. ಕಚ್ಚಾ ದನದ ಸಗಣಿ ಹೆಚ್ಚಾಗಿರುವುದರಿಂದ ಅವೆಲ್ಲವೂ ಇಲ್ಲಿ ಓವರ್ಫ್ಲೋ ಆಗಿದೆ. ಬೆಳಗ್ಗೆ ಹಾಕಿ ನೀರನ್ನು ಹಾಗೂ ಜೀವಾಮೃತವನ್ನು ಸೇರಿಸಿ ಹೋಗಿ ಬೆಳಗ್ಗೆ ಬಂದು ನೋಡಿದಾಗ ಕಳೆಯುವ ಕ್ರಿಯೆ ಚೆನ್ನಾಗಿದೆ, ಆದರೆ ತುಂಬ ಓವರ್ಫ್ಲೋ ಆಗಿಬಿಡುತ್ತದೆ.
ತುಂಬ ಚೆಲ್ಲಿ ಹೋಗುವುದರಿಂದ ಅದು ವ್ಯರ್ಥವಾಗುತ್ತದೆ. ಆದ್ದರಿಂದ 20ರಿಂದ 30% ಮ್ಯಾಕ್ಸಿಮಮ್ ಮಾತ್ರ ಕಚ್ಚಾ ವಸ್ತುಗಳನ್ನು ಸೇರಿಸುವುದು ಒಳ್ಳೆಯದು. ಇದರಲ್ಲಿ ನಾವು ಸಗಣಿ ಮತ್ತು ಜೀವಾಮೃತ ಇವೆರಡನ್ನು ಬಿಟ್ಟು ಏನನ್ನೂ ಸೇರಿಸಿಲ್ಲ. ಆದರೂ ಅದರ ಪ್ರಕ್ರಿಯೆ, ಕೊಳೆಯುವಿಕೆಯ ಪ್ರಕ್ರಿಯೆ ತುಂಬ ಜೋರಾಗಿ ನಡೆಯುತ್ತದೆ. ಒಂದು ಕಾರಣ, ಇದು ಬೇಸಿಗೆ ಸಮಯ, ಒಳ್ಳೆಯ ಉಷ್ಣಾಂಶ ಇರುತ್ತದೆ. ಹೀಗಾಗಿ ಅದರ ಕೊಳೆಯುವಿಕೆಯ ಪ್ರಮಾಣ ತುಂಬ ಹೆಚ್ಚಾಗಿ ಆಗುತ್ತದೆ. ಇದನ್ನೇ ನಾವು ಚಳಿಗಾಲದಲ್ಲಿ ನೋಡಿರುವುದಿಲ್ಲ. ಚಳಿಗಾಲದಲ್ಲಿ ಒಮ್ಮೆಯೂ ಈ ಥರ ಓವರ್ಫ್ಲೋ ಆಗಿಲ್ಲ, ಆದರೆ ಬೇಸಿಗೆಯಲ್ಲಿ ಮಾತ್ರ ಆಗುತ್ತಿದೆ. ಆದ್ದರಿಂದ ಈ ಎಚ್ಚರಿಕೆಯನ್ನು ತೆಗೆದುಕೊಂಡು ಸಾಕಷ್ಟು ನೀರನ್ನು ಸೇರಿಸಿ ಕಡಿಮೆ ಪ್ರಮಾಣದಲ್ಲಿ, ಅಂದರೆ 10ರಿಂದ 30% ಸಗಣಿಯನ್ನು ಮಾತ್ರ ಸೇರಿಸಿದರೆ ಉತ್ತಮ.